ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಏ ಗ್ರಾನಿ, ಅದೆಲ್ಲ ಆಸೆ ಇಟ್ಕೋಬೇಡ, ನನಗೆ ಈಗಲೇ ಅದೆಲ್ಲ ಇಷ್ಟ ಇಲ್ಲ. ಅಂದರೆ ಮದುವೆ ಗಿದ್ವೆ ನೋ. ಸರಿಗಿದ್ಯಾ ನೀನು, ಏನೋ ಪಾಪ ಅನ್ಕೊಂಡ್ರೆ ಪಾಪು ಬೇಕಂತೆ ಎಂದುಕೊಂಡು ರೂಮಿಗೆ ಹೊರಟವನ ಕಿವಿಗೆ ಕೇಳುವಂತೆ, ಯೋಚಿಸು ರಾಜ, ಲಂಕಾಧಿಪತಿ ಅಲ್ವಾ ನೀನು, ಬೇಗ ಮಂಡೋದ್ರಿನ ಪಟಾಯಿಸ್ಕೊಂಡು ಮಿನಿ ರಾವಣ್ಣ ಕೊಟ್ಬಿಡು ಎಂದು ಅಜ್ಜಿ ಹೇಳುವಾಗ, ಆಸೆ ನೋಡು, ಮರದಲ್ಲಿ ಬಿಡು ಮಾವಿನ ಹಣ್ಣು ನೋಡು ಕಿತ್ಕೊಡೋಕೆ ಎಂದು ಗದರಿ ರೂಮ್ ಸೇರಿದವನ ಕಿವಿಗೆ ಅಜ್ಜಿ ಮಿನಿ ರಾವಣ್ ಅಂದಿದ್ದು ಒಂಥರ ತಲೆ ಕೆಡಿಸಿತ್ತು. ಕನ್ಸಲ್ಲಿ ಆಗಾಗ ಬರುವ ಅವನ ಆಫ್ಟರ್ ಮ್ಯಾರೇಜ್ ಸನ್ನಿವೇಶಗಳನ್ನು ನೆನೆದು ತನ್ನಷ್ಟಕ್ಕೆ ನಕ್ಕನು. ಚೋಟ ರಾವಣ್ ಎಂದು ಗುಳಿ ಕೆನ್ನೆಯಲ್ಲಿ ನಕ್ಕವನು ಕಿಟಕಿಯಲ್ಲೆಲ್ಲ ಕಣ್ಣಾಡಿಸಿ ಅವನ ಮಂಡೋದರಿಗಾಗಿ ನೋಡಿದ. ಆಕೆ ಬಂದಿಲ್ಲ ಅಂತ ಗೊತ್ತಾಯ್ತು. ಯಾಕೆ ಮಂಡೋದರಿ ಬಂದಿಲ್ಲ ಅಂತ ತಿಳಿಯೋಕೆ ಅಲ್ಲೇ ಪಾರ್ಕ್ನಲ್ಲಿ ಆಟವಾಡ್ತಿದ್ದ ಅವನ ಪಿಳ್ಳ ಪಿಶಾಚಿ ಬಳಿಯೂ ಬಂದು ಬಿಟ್ಟ. ಅವಳು ಸ್ಕೂಬಿ ಜೊತೆಗೆ ಮಣ್ಣಲ್ಲಿ ಆಟವಾಡ್ತಿದ್ಲು. ಬಂದವನಿಗೆ ಮಗುನ ಹೇಗೆ ಮಾತಾಡಿಸ್ಬೇಕೆಂದು ಗೊತ್ತಿಲ್ಲ. ಗಂಟಲು ಸರಿ ಮಾಡಿಕೊಳ್ಳುವ ಹಾಗೆ ನಟನೆ ಮಾಡಿದ, ಅವಳು ನೋಡ್ತಾಳೇನೋ ಎಂದು. ಆಕೆ, ಸ್ಕೂಬಿ ತಗೋ, ನಾನು ಉಪ್ಪಿಟ್ಟು ಮಾಡಿದ್ದೀನಿ, ಟೇಸ್ಟ್ ಮಾಡು ಎಂದು ಮಣ್ಣನ್ನು ಆಟವಾಡುವ ಪುಟ್ಟ ತಟ್ಟೆಗೆ ಹಾಕಿ ನಾಯಿ ಮರಿ ಮುಂದಿಟ್ಟಳು. ಅದು ಮೂಸಿ ಹೇಳಿದಾಗ, ಚೆನ್ನಾಗಿದ್ಯಾ ಸ್ಕೂಬಿ, ನೆಕ್ಸ್ಟ್ ನಿಂಗೆ ಏನ್ ಮಾಡ್ಕೊಡ್ಲಿ, ದೋಸೆ ಮಾಡ್ಕೊಡ್ಲಾ ಎಂದು ಕೇಳ್ತಿದ್ದವಳ ಕಡೆ ನೋಡಿ, ಲೇ ಮಿನಿ ಹೋಟೆಲ್, ದೋಸೆ ಆಮೇಲೆ ಹಾಕಿವಂತೆ, ಬಾಯಿಲಿ ಎಂದು ಕರೆದ. ತನ್ನ ಚಿಕ್ಕಪ್ಪ ಕರೆಸ್ತಿದ್ದಾನೆ ಅಂತ, ಸ್ಕೂಬಿ ಬಾ, ಏನೋ ಕೇಳಿ ಬರೋಣ, ಆಮೇಲೆ ಮಸಾಲ ದೋಸೆ ಹಾಕ್ಕೊಡ್ತೀನಿ ಎಂದು ನಾಯಿ ಮರಿನ ಹಿಡಿದು ಓಡಿ ಬಂದಳು. ಏನ್ ಚಿಕ್ಕು ಎಂದವಳ ಬಳಿ, ಏನ್ ಕಿವಿ ಕಿತ್ತೋಗೋ ಆರ್ಕೆಸ್ಟ್ರಾ ನಿಲ್ಲಿಸಿ ಮಿನಿ ಹೋಟೆಲ್ ಓಪನ್ ಮಾಡಿದ್ಯಾ ಎಂದ. ಆರ್ಕೆಸ್ಟ್ರಾ ಅಂದ್ರೆ ಎಂದಳು ಗಲ್ಲದ ಮೇಲೆ ಬೆರಳಿಟ್ಕೊಂಡು. ಪಾಪ ಅವಳಿಗೆ ಆರ್ಕೆಸ್ಟ್ರಾ ಅಂದ್ರೆ ಗೊತ್ತಿಲ್ಲ. ಕಿವಿ ಕಿತ್ತಾಕ್ಸೋಕೆ ಬಾಯಿಗೆ ಕೆಲಸ ಕೊಡ್ತೀಯಲ್ಲ ಆಗಾಗ ಅದೇ ಎಂದ. ಅವಳಿಗೆ ಈಗಲೂ ಅರ್ಥವಾಗ್ಲಿಲ್ಲ. ತಮ್ಮ ಸಂಗೀತದ ಪಾಠ ನಿಲ್ಲಿಸಿದ್ದು ಯಾಕೆ ಅಂತ ಹೇಳಮ್ಮ ಬೊಂಬಾಯಿ ಎಂದು ಮತ್ತೆ ಅವಳಿಗೆ ಅರ್ಥವಾಗೋ ಹಾಗೆ ಕೇಳಿದ. ಅದು ಅಕ್ಕು ಬಂದಿಲ್ಲ ಅದಕ್ಕೆ. Chikku, are you missing my voice? ನಿನಗೆ ನನ್ನ ಸ್ವರಗಳು ಹಾಡು ತೋರಿಸ್ಲಾ ಸಾ ರೀ ಎಂದು ರಾಗ ತೆಗೆದವಳ ತಡೆದು, ಸಾಕೆ ಸಾಕು, ಹೋಗಿ ತಮ್ಮ ಹೋಟೆಲ್ ರೀಓಪನ್ ಮಾಡ್ಕೊ ಹೋಗು, ಕಿವಿ ನಿಮ್ಮ ಟೀಚರ್ ಮಾತುಗಳು ಕೇಳೋಕೆ ಇನ್ನೂ ಸ್ವಲ್ಪ ದಿವಸ ಬದುಕಬೇಕು ಎಂದ. ಓಕೆ ಚಿಕ್ಕು, ಕೇಳಬೇಕು ಅಂದರೆ ಹೇಳಿ, ನಾನು ಹೇಳ್ತೀನಿ. ಸಾರೀ ಎಂದು ರಾಗ ತೆಗೆದವಳ ಬಾಯಿ ಮುಚ್ಚಿ, ಒಂದು ಪ್ಲೇಟ್ ಪೂರಿ ಮಾಡೋಗಮ್ಮ ತಾಯಿ ಎಂದು ಕಳುಹಿಸಿ ಸಪ್ಪೆ ಮಾರೆಯಲ್ಲೇ ಮಂಡೋದ್ರಿ ಯಾಕೆ ತನ್ನ ವೈರಿ ಜೊತೆಗಿದ್ದಳೋ, ಈಗ ಯಾಕೆ ಬಂದಿಲ್ವೋ ಎನ್ನುವ ಚಿಂತೆಯಲ್ಲೇ ರೂಮ್ ಸೇರಿದ.
ಈ ಮಂಡೋದ್ರಿ ನೋಡದೆ ಮಾತಾಡ್ಸದೆ ಇರೋದು ತುಂಬ ಕಷ್ಟ. ಹೇಗೋ ಅರ್ಧ ದಿನ ಅವಳನ್ನ ನೋಡ್ಕೊಂಡೇ ಇರ್ತಿದ್ದೆ. ಖ್ಯಾತೆ ತೆಗೆದು ಆಫೀಸ್ ಬಿಟ್ಲು. ಮನೇಲಾದ್ರೂ ನೋಡೋಣ ಅಂತ ಬಂದರೆ ಇಲ್ಗೂ ಬಂದಿಲ್ಲ. ಬರ್ತಾಳೋ ಇಲ್ವೋ, ಅವಳನ್ನ ನಾನು ಯಾಕೆ ಅಷ್ಟೊಂದು ಹಚ್ಕೊಂಡಿದ್ದೀನೋ ಗೊತ್ತಿಲ್ಲ. ಬಟ್ ಜಗಳ ಮಾಡ್ಕೊಂಡಾದ್ರೂ ಸರಿ ಅವಳನ್ನ ನನ್ನ ಕೈಗೆ ಸಿಗೋ ರೀತಿ ಹತ್ರದಲ್ಲೇ ಇರಿಸ್ಕೋಬೇಕು ಅನ್ಸತ್ತೆ. ಬಾಯಿ ತುಂಬ ಬೈದು ಬೈಸ್ಕೊಂಡ್ರೂ ಸರಿ ಅವಳ ಬೈಗುಳ ಕೇಳ್ತಾ ಅವಳ ಪಕ್ಕಾನೇ ಇರಬೇಕು ಅನ್ಸತ್ತೆ. ಒಂದ್ ವೇಳೆ ಇದೇನಾದ್ರೂ ಹರಿ ಅನ್ನೋ ಹಾಗೆ ಲವ್ವ, ಲವ್ವಲ್ಲಿ ಈ ರೀತಿ ಎಲ್ಲ ಫೀಲ್ ಆಗುತ್ತಾ? ನಾನು ಮಂಡೋದ್ರಿ ಲವ್ ಮಾಡ್ತಿದ್ಯಾ ಅಂತ ಕೇಳಿದ್ಲು. ಅಂದ್ರೆ ಇದೆಲ್ಲ ಲವ್ವಲ್ಲಿ ಕಾಮನ್ನಾ? ಲವ್ ಮಾಡೋರಿಗೂ ನನಗೂ ಏನ್ ಡಿಫ್ರೆನ್ಸ್ ಅಂತ ಹೇಗೆ ತಿಳಿಯೋದು? ಲವ್ ಮಾಡಿರೋರನ್ನ ಕೇಳಿದ್ರೆ ಕ್ಲಾರಿಟಿ ಸಿಗ್ಬೋದು ಅನ್ಸುತ್ತೆ. ಅವಳ ಮಾತುಗಳು ಕೇಳಬೇಕು ನಾನು. ಆದ್ರೆ ಅವಳೀಗ ನನ್ನ ಕಡೆ ನೋಡಿ ಮಾತಾಡೋದೇ ಇಲ್ಲ. ಬಾಯ್ ತುಂಬ ವಿರಾಟ್ ಸರ್ ಅನ್ನೋದು ಕೇಳಬೇಕು ಅನ್ನಿಸ್ತಿದೆ. ಛೇ ಅಂತ ಕೋಪ ಯಾಕೆ ಅಂತ, ನಾನೇನು ತಪ್ಪು ಮಾಡಿದೆ ಅಂತ ಅವತ್ತು ಓವರಾಗಿ ಮಾತಾಡ್ಬಿಟ್ಟೆ ಅನ್ಸುತ್ತೆ. ಬಟ್ ಸಾರಿ ಕೇಳು ಅಂತಾಳೆ. ನಾನು ಅವಳ ಬಳಿ ಸಾರಿ ಕೇಳೋಕೆ ಸಾಧ್ಯನಾ? ಆಗಲ್ಲ. ಅನ್ಸಿದ್ ಹೇಳಿದ್ದು ತಪ್ಪಾ? ಸುಳ್ಳೇನು ಹೇಳಿಲ್ಲ ನಾನು, ಈಗಲೂ ಅದೇ ಹೇಳ್ತೀನಿ. ಆದರೆ ಮಂಡೋದ್ರಿ ಮಾತುಗಳನ್ನು ಕೇಳದೆ ಇರೋಕ್ಕಾಗಲ್ಲ. ಏನು ಮಾಡಲಿ, ಹೇಗೆ ಅವಳನ್ನು ಕನ್ವಿನ್ಸ್ ಮಾಡಲಿ ಎಂದು ಒದ್ದಾಡುತ್ತಾ ನಾಳೆ ಬಂದರೆ ಅವಳು ಸಾರಿ ಬಿಟ್ಟು ಬೇರೇನಾದರೂ ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತಾಳ ಕೇಳ್ತೀನಿ. ಕೇಳಿದ್ರೆ ಅದನ್ನು ಕೊಟ್ಟು ಅವಳ ಮಾತುಗಳನ್ನು ಕೇಳ್ತೀನಿ. ನಾಳೆ ಅವಳ ಜೊತೆಗೆ ಒಂದು ಇತ್ಯರ್ಥ ಮಾಡ್ಕೊಳ್ತೀನಿ ಅಷ್ಟೆ ಎಂದು ನಿರ್ಧರಿಸಿ ನಿದ್ರಿಸಿದ. ಮಾಡಿಕೊಳ್ಳುವ ಮುನ್ನವೇ ಕಿವಿಗೆ ಶಾಕಿಂಗ್ ನ್ಯೂಸ್ ಬೀಳುತ್ತೆ ಅಂತ ಗೊತ್ತಿಲ್ಲ ಆ ಹುಡುಗನಿಗೆ. ಒಟ್ಟಾರೆ ಇವನಿಗೆ ಅವಳನ್ನ ನೋಡದೇ ಇರೋಕ್ಕಾಗಲ್ಲ, ಬೇರೆಯವರ ಜೊತೆಗೆ ಅವಳನ್ನ ನೋಡೋಕ್ಕಾಗಲ್ಲ ಅನ್ನೋದು ಅವನಿಗೆ ಸ್ಪಷ್ಟವಾಗಿತ್ತು. ಆದ್ರೆ ಇದು ಲವ್ ಅನ್ನೋದು ಅರ್ಥ ಮಾಡ್ಕೊಳ್ತಿಲ್ಲ. ಒಂದ್ ವೇಳೆ ಸಾರಿ ಕೇಳಲೇಬೇಕು ಅಂತ ಅವಳು ಹಠ ಮಾಡಿದ್ರೆ ಏನ್ ಮಾಡ್ತಾನೆ? ಅವಳ ಮುಂದೆ ಸೋಲ್ತಾನ? ದರ್ಪ ಬಿಟ್ಟು ಕ್ಷಮೆ ಕೇಳ್ತಾನ? ಅಡುಗೆ ತಯಾರು ಮಾಡಿ ಅಪ್ಪನಿಗಾಗಿ ಕಾಯುತ್ತಿದ್ದವಳ ಬಳಿ ಬರುವ ವಿದ್ಯುತ್, ಎರಡು ಸಾವಿರ ಕೊಡೆ ಎಂದಿದ್ದ. ಯಾವ ಮುಖ ಹೊತ್ತು ದುಡ್ಡು ಕೇಳ್ತಾನೋ ಇವನು, ನಾಚಿಕೆ ಆಗ್ಬೇಕು. ಅಕ್ಕ ಅನ್ನೋ ಗೌರವ ಇಲ್ಲ, ಅವಳ ಮೇಲೆ ಕರುಣೆ ಪ್ರೀತಿ ಮಮಕಾರ ಇಲ್ಲ, ದುಡ್ಡು ಬೇಕಂತೆ. ಅವಳೇನು ಉತ್ತರಿಸ್ಲಿಲ್ಲ. ತನ್ನ ಪಾಡಿಗೆ ಬಾಗ್ಲ ಕಡೆ ನೋಡ್ತಿದ್ಲು. ನಿನ್ನೆ ಕೇಳ್ತಾ ಇರೋದು ಇಂಟರ್ನಲ್ ಫೀಸ್ ಕಟ್ಟಬೇಕು, ಎರಡ್ ಸಾವಿರ ಕೊಡು, ನಾಳೆನೇ ಲಾಸ್ಟ್ ಡೇಟ್ ಎಂದ. ಈ ಹಿಂದೆ ಅವಳೇ ದುಡ್ಡು ಕೊಡ್ತಿದ್ದದ್ದು, ಆದ್ರೆ ಈಗ ಅವಳ ಕೈಯಲ್ಲಿ ಕೆಲಸ ಇಲ್ಲ. ಅವಳಿಂದ ಅದಕ್ಕೂ ಕಡಿವಾಣ ಬಿದ್ದಿತ್ತು. ಆಕೆ ಮತ್ತೆ ಪ್ರತಿಕ್ರಿಯೆ ನೀಡದೇ ಇದ್ದಾಗ ನಿನ್ನೆ ಕೇಳ್ತಾ ಇರೋದು ಎಂದು ಅವಳ ತೋಳು ಮುಟ್ಟಿದ. ದುರ್ಗುಟ್ಟಿದಳು. ಈ ಹಿಂದೆ ಆಕೆ ಯಾವತ್ತೂ ಈ ರೀತಿ ನೋಡಿದ್ದೇ ಇಲ್ಲ. ತನಗಷ್ಟೇ ಕಷ್ಟವಿದ್ರೂ ಹೊಟ್ಟೆ ಬಟ್ಟೆ ಕಟ್ಟಿ ಅವನಿಗೆ ದುಡ್ಡು ಕೊಡ್ತಿದ್ಲು. ಇಂದು ಅವಳ ಮನಸ್ಸು ಕೆಟ್ಟಿತ್ತು.
ಆಗಿಂದ ಕೇಳ್ತಾನೆ ಇದ್ದೀನಿ, ದುಡ್ಡು ಕೊಡು ಎಂದ. ಯಾರತ್ರ ಕೇಳ್ತಿದ್ಯಾ? ಏನಂತ ಕೇಳ್ತಿದ್ಯಾ? ಹೋಗಿ ಸಂಪಾದನೆ ಮಾಡೋರನ್ನ ಕೇಳು, ಈಗ ನನ್ನ ಬಳಿ ಹಣ ಇಲ್ಲ ಎಂದಳು ಮುಖಕ್ಕೆ ಹೊಡೆದಂತೆ. ಯಾಕಿಲ್ಲ? ಇಪ್ಪತ್ತು ದಿವಸ ಕೆಲಸ ಮಾಡಿದ್ದು ಏನಾಯ್ತು ಎಂದ. ಹದಿನೈದು ದಿವಸ ಹಳೆ ಕಂಪ್ನಿಯಲ್ಲಿ, ಒಂದ್ ವಾರ ಹೊಸ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ಲು. ಮದನ್ ಕಾರಣ ಕಂಪ್ನಿ ಚೇಂಜ್ ಮಾಡಿದ್ದು ಇನ್ನೂ ಮನೆಯಲ್ಲಿ ಹೇಳಿರ್ಲಿಲ್ವಲ್ಲ, ಅದಕ್ಕೆ ಅವನಿಗೂ ಗೊತ್ತಿಲ್ಲ. ಇದ್ದಕ್ಕಿದ್ದಂತೆ ಕೆಲಸ ಬಿಟ್ಟರೆ ಹುಡ್ಕೊಂಡು ಬಂದು ದುಡ್ಡು ಕೊಡೋಕೆ ನಿಮ್ಮಕ್ಕ ಸೆಲೆಬ್ರಿಟಿ ಅಲ್ಲ. ಮಾಡಿರುವಷ್ಟು ದಿವಸದ ದುಡ್ಡು ಕೇಳೋಕ್ಕೋದ್ರೆ ಇದ್ದಕ್ಕಿದ್ದಂತೆ ಕೆಲಸ ಬಿಟ್ಟ ಫೈನ್ ಹಾಕ್ತಾರೆ, ಅದನ್ನ ಕಟ್ಟೋಕೆ ಈಗ ನನ್ನ ಬಳಿ ದುಡ್ಡಿಲ್ಲ ಎಂದಳು. ಈ ನೆಪ ಕೊಟ್ಟು ಮತ್ತೆ ಆ ಕಂಪ್ನಿಗೆ ಹೋಗಿ ಸುತ್ತಾಡೋ ಪ್ಲಾನ್ ಅಲ್ವಾ ನಿಂದು? ದೊಡ್ಡಾಗಿ ಎಲ್ರೂ ಮುಂದೆ ತಮ್ಮನನ್ನ ನೀನೇ ಓದಿಸ್ತಿರೋ ಬಿಲ್ಡಪ್ ಕೊಟ್ಟು ಈಗ ಅರ್ಧಕ್ಕೆ ಕೈ ಬಿಡ್ತಿದ್ಯಾ? ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ ಎಂದು ಬಾಯುದ್ಧ ಮಾಡಿದವನ ಕೆನ್ನೆಗೆ ಚಟೀರೆಂದು ಬಾರಿಸಿದ್ಲು. ಅವಳು ಎಷ್ಟು ಸಹಿಸ್ತಾಳೆ? ಏನೋ ಹೇಳ್ದೆ, ನಾಚಿಕೆ ಆಗ್ಬೇಕಾ? ನನ್ಗೆ ನಾಚಿಕೆ ಆಗ್ಬೇಕಾ? ಇಷ್ಟು ವರ್ಷ ನಾನು ಓದಿಲ್ಲ ಅಂದ್ರೂ ನೀನ್ ಓದ್ಲಿ ಅಂತ ನನ್ನ ಹಾಗೆ ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಕೈ ಚಾಚದೆ ಇರ್ಲಿ, ಐವತ್ತರಿಂದ ಎಪ್ಪತ್ತು ಸಾವಿರ ಸಂಬಳ ಬರುವಂತಾಗ್ಲಿ ಅಂತ ಹಗ್ಲು ರಾತ್ರಿ ದುಡ್ದು ಓದ್ಸಿದಕ್ಕೆ ನಾಚಿಕೆ ಆಗ್ಬೇಕಾ? ನಾಚಿಕೆ ಆಗ್ಬೇಕೇನೋ? ಆಗ್ಬೇಕು, ನಾಚಿಕೆ ಆಗ್ಬೇಕು. ನೀನಂತ ಬಂಡ ತಮ್ಮನನ್ನ ಎಲ್ರ ಮುಂದೆ ನನ್ನ ಒಡ ಹುಟ್ಟಿದವ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ಬೇಕು. ನಿನ್ನಂತ ನಿಯತ್ತಿಲ್ಲದ ವ್ಯಕ್ತಿಗೆ ಕಾಳಜಿ ತೋರಿಸಿದ್ದಕ್ಕೆ ನಾಚಿಕೆ ಆಗ್ಬೇಕು. ಅಮ್ಮ ಸತ್ತ ನಂತರ ಅಪ್ಪನ ಕಾಲು ಹೋದಾಗ ನಾನು ಎಷ್ಟು ಕಷ್ಟಪಟ್ಟೆ ಅಂತ ಗೊತ್ತಾ ನಿಂಗೆ? ನಂಗೆ ಗೊತ್ತು. ಹಾಗೆ ನಾನು ಓದ್ ನಿಲ್ಲಿಸಿ ಕೂಲಿ ಮಾಡ್ತಾ ಬಟ್ಟೆ ಸ್ಟಿಚ್ ಮಾಡ್ತಾ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಆರೋಗ್ಯ ಕೆಡಿಸ್ಕೊಂಡು ನರಳಿದ್ದಕ್ಕೆ ನಾಚಿಕೆ ಆಗ್ಬೇಕು ಅಲ್ವಾ ಎಂದು ಕೋಪ ತಾಪದ ಅಳು ಸುರಿಸುತ್ತಾ, ಆಯ್ತು, ಎಲ್ಲ ಮುಗೀತು, ಎಲ್ಲವೂ ಮುಗ್ದೋಯ್ತು. ಯಾವಾಗ ನನ್ನ ತಂದೆ ನನ್ನ ಮೇಲೆ ನಂಬಿಕೆ ಕಳ್ಕೊಂಡು ಹಾಗೆ ನನ್ನ ವಯಸ್ಸು ಹಾಳು ಮಾಡುತ್ತೆ ಅಂತ ಮಾತಾಡಿದ್ರು ಆಗ್ಲೇ ಎಲ್ಲ ಮುಗೀತು. ಕೆಡುವ ಹಾಗಿದ್ರೆ ಇಷ್ಟು ದಿನ ಬೇಕಿತ್ತ ನಂಗೆ? ನನ್ನ ನೋಡೋಕೆ ಬಂದವರನ್ನೆಲ್ಲ ನಾನು ಯಾಕೆ ತಿರಸ್ಕರಿಸಿದ್ದು? ಈ ರೀತಿ ನಾಚಿಕೆ ಆಗಲ್ವಾ ಅಂತ ಅನ್ನಿಸ್ಕೊಳ್ಳೋಕೆ ಅಲ್ವಾ? ಬಂದ ಎಲ್ಲ ಹುಡುಗರು ಲಕ್ಷಗಟ್ಟಲೆ ದುಡಿಯುತ್ತಿದ್ದವ್ರೆ, ನೋಡೋಕೆ ಸುಂದರವಾಗಿದ್ದವ್ರೆ, ನನ್ನ ಮದ್ವೆ ಮಾಡ್ಕೊಂಡು ಹೋಗೋಕೆ ತಯಾರಿದ್ದವ್ರೆ, ನನ್ನ ರಾಣಿಯಂತೆ ನೋಡ್ಕೊಳ್ತಿದ್ದವ್ರೆ. ಆದ್ರೆ ನನಗೆ ಆಸ್ತಿ ಅಂತಸ್ತಿಗಿಂತ ನಿನ್ ಭವಿಷ್ಯ, ಅಪ್ಪನ ಕಾಲಿನ ಆಪರೇಷನ್ ಮುಖ್ಯ ಅನ್ನಿಸ್ತು. ಆದ್ರೆ ಇಲ್ಲಿ ನಾನು ಯಾರಿಗೂ ಮುಖ್ಯವಲ್ಲ ಅಂತ ಮೊನ್ನೆನೇ ಗೊತ್ತಾಯ್ತು. ಆದ್ರೆ ಅದೆಲ್ಲ ನನ್ನ ಹಣೆ ಬರಹ ಅಷ್ಟೆ. ಹಣೆ ಬರಹಕ್ಕೆ ಹೊಣೆ ಯಾರಿಲ್ಲ. ಇನ್ಮೇಲೆ ನಾನು ದುಡಿಯಲ್ಲ, ಮದ್ವೆ ಆಗ್ತೀನಿ, ಮದ್ವೆ ಆಗಿ ಹೋಗ್ತಿದ್ದೀನಿ. ಖುಷಿ ಅಲ್ವಾ ನಿಂಗೆ? ನೀನೇ ಎಲ್ಲ ನಿಭಾಯಿಸ್ಬೇಕು, ನೀನೇ ಮನೆ ನಡೆಸ್ಬೇಕು, ನೀನೇ ಅಪ್ಪನನ್ನ ನೋಡ್ಕೋಬೇಕು. ಏನಾದ್ರೂ ಮಾಡ್ಕೊ, ನಾನು ಅಡ್ಡ ಬರಲ್ಲ. ಅಡ್ಡ ಬರಬಾರ್ದು ಅಂತಲೇ ಅಲ್ವಾ ಇಲ್ಲ ಸಲ್ಲತ್ತು ಅಪ್ಪನಿಗೆ ಹೇಳಿ ತಲೆ ಕೆಡಿಸಿದ್ದು ನೀನು. ಅದೇ ನೆಪದಲ್ಲಿ ಈ ಮನೆಯಲ್ಲಿ ನಿನ್ ಮನಸ್ಸಿಗೆ ಇಷ್ಟ ಬಂದಂತೆ ಇರು, ನಾನು ನಿಂಗೆ ಅಡ್ಡ ಬರಲ್ಲ ಎಂದು ಕಣ್ಣುರಿಸಿಕೊಂಡು, ಆದ್ರೆ ಒಂದ್ ಮಾತು, ಇವತ್ತು ನನ್ನ ಕೇಳಿದ್ಯಲ್ವಾ ನಾಚಿಕೆ ಆಗಲ್ವಾ ಅಂತ, ಆ ರೀತಿ ದಯವಿಟ್ಟು ಅಪ್ಪನನ್ನ ಯಾವತ್ತೂ ಕೇಳಿ ನೋಯಿಸ್ಬೇಡ. ಅವರು ನನ್ನಷ್ಟು ಗಟ್ಟಿ ಇಲ್ಲ, ಕೊರ್ಗಿ ಕೊರ್ಗಿ ನೋವಲ್ಲೇ ಕುಗ್ಬಿಡ್ತಾರೆ ಎಂದು ಅವನ ಕಡೆ ನೋಡಿ, ಒಂದ್ ನೆನ್ಪಲ್ಲಿಟ್ಕೊ, ನಾನು ಇಲ್ಲದ ಸಮಯದಲ್ಲಿ ಅಪ್ಪನಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಈ ನಿನ್ನ ಅಕ್ಕ ಐಸಿರಿ ನಿನ್ನ ಅವಳಿಗೆ ತಮ್ಮ ಅನ್ನೋದನ್ನ ಮರಿಬೇಕಾಗತ್ತೆ ಎಂದು ಎಚ್ಚರಿಸಿ, ಇವತ್ತಿಂದ ನಾನ್ ಮೇಲೆ ರೂಮಲ್ಲಿ ಮಲಗ್ತೀನಿ, ನೀನ್ ಇಲ್ಲೇ ಮಲಗು ಎಂದು ತನ್ನ ಹೃದಯದಲ್ಲಿದ್ದ ನೋವನ್ನು ತುಟಿ ಕಚ್ಚಿಡಿದು ಓಡಿದಳು. ಆದ್ರೆ ಆಕೆ ಇಷ್ಟು ಹೊತ್ತು ಮಾತಾಡಿದ್ದು ಅಲ್ಲೇ ಬಾಗಿಲಲ್ಲಿದ್ದ ತಂದೆ ರಮಣಕಾಂತ್ ಕೇಳಿಸ್ಕೊಂಡಿದ್ರು. ಮಗಳ ಆಂತರಿಕ ನೋವನ್ನ ಈಗ್ಲಾದ್ರೂ ಅರ್ಥ ಮಾಡ್ಕೊಳ್ತಾರಾ ನೋಡೋಣ ಮುಂದೆ ಮುಂದಿನ ಸಂಚಿಕೆಯಲ್ಲಿ. ತಾನೇ ಒಬ್ಬಟ್ಟು ಸುಡುತ್ತಿದ್ದ ತನ್ನವಳ ಬಳಿ ಬಂದವನು ಏನೊಂದು ಯೋಚಿಸದೆ ಹಿಂದೆಯಿಂದ ಬಳಸಿದ. ಕಣ್ಣಲ್ಲಿ ಕ್ಷಮೆ ಯಾಚಿಸುವ ಮನವಿದ್ದ ಹಾಗಿತ್ತು ಅವನ ಸ್ಪರ್ಶಕ್ಕೆ. ಸರ್, ಏನ್ ಮಾಡ್ತಿದ್ದೀರಾ? ಬಿಡಿ ನನ್ನ, ನಿಮ್ಗೆ ಈಗಾಗಲೇ ಹೇಳಿದ್ದೀನಿ ಅಲ್ವಾ, ನಾನು ನೀವು ಅನ್ಕೊಂಡಿರೋ ಥರ ಹುಡುಗಿ ಅಲ್ಲ ಅಂತ ಎಂದಳು. ಆದ್ರೂ ಬಿಡದೆ ಬಿಗಿ ತಪ್ಪಿದವನು, ನನಗೆ ನಿನ್ನಿಂದ ದೂರ ಇರೋಕೆ ಆಗ್ತಿಲ್ಲ ಮಂಡೋದ್ರಿ ಎಂದವನ ಮಾತು ಪೂರ್ತಿಯಾಗುವ ಮುನ್ನವೇ ಅವನ ಸ್ಪರ್ಶ ಅವಳ ಮೈಗೆ ಬೆಂಕಿ ಹತ್ತಿದ ಹಾಗೆ ಅನುಭವವಾಗಿತ್ತು. Thank you, ಸಿಗುವ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.